ಸ್ಟಾರ್ಟ್ ಮಾಡಿರಿ ತಂಬಾಕಿನಿಂದ ದೂರವಿರಿ, ಆರೋಗ್ಯವಂತ ಜೀವನ ನಡೆಸಲು ಪ್ರಯತ್ನಿಸಿ. ತಂಬಾಕಿನಿಂದ ದೂರವಿರಿ,
ದೂರವಿರಿ,
ಆರೋಗ್ಯವಂತ ಜೀವನ
ಆರೋಗ್ಯವಂತ ಜೀವನ
ನಡೆಸಲು ಪ್ರಯತ್ನಿಸಿ.
ನಡೆಸಲು ಪ್ರಯತ್ನಿಸಿ.
ಬದುಕಲು ಉಸಿರಾಡಿ,
ಬದುಕಲು ಉಸಿರಾಡಿ,
ತಂಬಾಕಿಗೆ ಬಲಿಯಾಗಬೇಡಿ.
ತಂಬಾಕಿಗೆ ಬಲಿಯಾಗಬೇಡಿ.
ತಂಬಾಕಿನಿಂದ ದೂರವಿರಿ,
ತಂಬಾಕಿನಿಂದ ದೂರವಿರಿ,
ಆರೋಗ್ಯವಂತ ಜೀವನ ನಡೆಸಲು ಪ್ರಯತ್ನಿಸಿ.
ಆರೋಗ್ಯವಂತ ಜೀವನ ನಡೆಸಲು ಪ್ರಯತ್ನಿಸಿ.
ನಮ್ಮ ನಡಿಗೆ ತಂಬಾಕು ಮುಕ್ತ ಗ್ರಾಮದೆಡೆಗೆ.
ಬದು
ನಮ್ಮ ನಡೆಗೆ ತಂಬಾಕು ಮುಕ್ತ ಗ್ರಾಮದೊಂದಿಗೆ
ನಮ್ಮ ನಡಿಗೆ ನಮ್ಮ ನಡೆ ತಂಬಾಕು ಮುಕ್ತ ಗ್ರಾಮದೆಡೆಗೆ.
ಬಲಿಯಾಗಬೇಡಿ, ತಂಬಾಕಿಗೆ ಬಲಿಯಾಗ.
ನಾವು ಕಟ್ಟುತ್ತೇವೆ, ತಂಬಾಕು ಮುಕ್ತ ಗ್ರಾಮವನ್ನು ನಾವು ಕಟ್ಟುತ್ತೇವೆ, ತಂಬಾಕು ಮುಕ್ತ ಗ್ರಾಮವನ್ನು
ನಾವು ಕಟ್ಟುತ್ತೇವೆ ತಂಬಾಕು ಮುಕ್ತ ಗ್ರಾಮವನ್ನು. ನಾವು ಕಟ್ಟುತ್ತೇವೆ ತಂಬಾಕು ಮುಕ್ತ ಗ್ರಾಮವನ್ನು.
ನಮ
ತಂಬಾಕು ಮುಕ್ತ ಗ್ರಾಮವೇ ನಮ್ಮ ಧ್ಯೇಯ.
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 ನಮಗೆ ಆರೋಗ್ಯ ಬೇಕು,
ನಮಗೆ ಆರೋಗ್ಯ ಬೇಕು.
ತಂಬಾಕು ಅಲ್ಲ.
ತಂಬಾಕು ಅಲ್ಲ.
ನಮಗೆ ಆಹಾರ ಬೇಕು, ತಂಬಾಕು ಅಲ್ಲ.
ನಮಗೆ ಆಹಾರ ಬೇಕು, ತಂಬಾಕು ಅಲ್ಲ.
ನಿಮ್ಮ ಆರೋಗ್ಯಕ್ಕಾಗಿ
ನಿಮ್ಮ ಆರೋಗ್ಯಕ್ಕಾಗಿ
ತಂಬಾಕು ಸೇವನೆಯನ್ನು
ತಂಬಾಕು ಸೇವನೆಯನ್ನು ತೊರೆಯಿರಿ.
ತೊರೆಯಿರಿ.
ತಂಬಾಕು ಸೇವನೆ.
ತಂಬಾಕು ಸೇವನೆ.